krpete ತಾಲೂಕಿನ ಶೀಳನೆರೆ ಹೋಬಳಿಯ ಮುರುಕನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಮಾಜಿ ಅಧ್ಯಕ್ಷೆ ಪೂರ್ಣಿಮಾ ಆನಂದ್ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಎಳನೀರು ಜಗದೀಶ್ ಬಿಟ್ಟರೆ ಉಳಿದ ಯಾವ ಸದಸ್ಯರು ನಾಮಪತ್ರ ಸಲ್ಲಿಸದ ಕಾರಣ ಎಳನೀರು ಜಗದೀಶ್ ಪಂಚಾಯಿತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶೇಖರ್ ಅವರು ನೂತನ ಅಧ್ಯಕ್ಷ ಎಳನೀರು ಜಗದೀಶ್ ಅವರನ್ನ ಅಭಿನಂದಿಸಿ ಮಾತನಾಡಿದರು. ಸರ್ವ ಸದಸ್ಯರು ಕೂಡ ಪಕ್ಷಭೇದ ಮರೆತು ಅವಿರೋಧವಾಗಿ ಆಯ್ಕೆಯಾಗಲು ಸಹಕರಿಸಿದ್ದಾರೆ. ಅದಕ್ಕೆ ಋಣಿಯಾಗಿ ನೂತನ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪಂಚಾಯಿತಿ ವ್ಯಾಪ್ತಿಗೆ ಬರುವ ಪ್ರತಿಯೊಂದು ಗ್ರಾಮಗಳನ್ನ ಅಭಿವೃದ್ಧಿಪಡಿಸಬೇಕು, ಪಂಚಾಯಿತಿಯನ್ನ ತಾಲೂಕಿನಲ್ಲಿ ಮಾದರಿಯನ್ನಾಗಿ ಮಾಡಲು ಶ್ರಮವಹಿಸಬೇಕೆಂದು ಸಲಹೆ ನೀಡಿದರು.
ಮುರುಕನಹಳ್ಳಿ ಗ್ರಾಮ ಪಂಚಾಯತಿಲಿ ಏನು 2.5 ವರ್ಷ ಅವಧಿಲಿ ಏನು ನಾವೇನು ಒಡಂಬಡಿಕೆ ಮಾಡ್ಕೊಂಡಿದ್ದೋ ಆ ರೀತಿ ಎಲ್ಲರೂ ಸಹ ಅಧಿಕಾರ ಹಂಚಿಕೆಯನ್ನು ಮಾಡಿಕೊಂಡು ಒಂದು ಅಭಿವೃದ್ಧಿ ಪಥ ಸಾಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಅದೇ ರೀತಿ ಈ ನಮ್ಮ ಜಗದೀಶಣ್ಣರಾಗವ್ರೆ, ಅವರು ಅದೇ ರೀತಿ ಏನು ಮಿತಿ ಅತಿ ಕಮ್ಮಿ ಇದೆ, ಅದರಲ್ಲಿ ಅವರಲ್ಲಿ ಅವರ ಕೈಲಾದಷ್ಟು ಸಹಾಯ ಮಾಡಿಕೊಂಡು ಹೋಗ್ಬೇಕು ಅಂತ.
ನೂತನ ಅಧ್ಯಕ್ಷರು ಆಯ್ಕೆಯಾದ ಹಿನ್ನೆಲೆ ಪಂಚಾಯಿತಿ ವ್ಯಾಪ್ತಿಯ ಮುಖಂಡರು ಹಾಗೂ ಸದಸ್ಯರು ಸೇಬಿನ ಬೃಹತ್ ಹಾರ ಹಾಕಿ ಸಿಹಿ ವಿತರಣೆ ಮಾಡಿ ಸಂತಸ ವ್ಯಕ್ತಪಡಿಸಿದರು.
ಚುನಾವಣೆಯಲ್ಲಿ 2.5 ವರ್ಷ ಏನು ನಾವು ಎಲ್ಲ ನಮ್ಮ ಶೇಖರಣ್ಣ, ಬಾಲಣ್ಣ, ಜಗಣ್ಣ ಎಲ್ಲ ಮಾತಾಡ್ಕೊಂಡು ಈ ರೀತಿ ಅಧ್ಯಕ್ಷರಾಗಿದ್ದೀವಿ. ಎಲ್ಲ ಸಹಕಾರದಿಂದ ಅಧ್ಯಕ್ಷ ಆಗಿದ್ದೀವಿ.
ಹೇಳಿ, ನನ್ನ ಅವಧಿಯಲ್ಲಿ.
ಅವಧಿಯಲ್ಲಿ ಇಲ್ಲಿವರೆಗೆ ಇರ್ತೀವಿ. ಎಲ್ಲ ನಮ್ಮ ಸದಸ್ಯರುಗಳೆಲ್ಲ ಒಗ್ಗೂಡಿಸಿ ಕೆಲಸ ಮಾಡ್ಕೊಂಡು ಮುಂದುವರೆದಿದ್ದೀವಿ.
ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ನಂದಿನಿ ಅರುಣ್ ಕುಮಾರ್, ಸದಸ್ಯರಾದ ಧನಂಜಯ್, ಲಲಿತಾ, ದೇವರಾಜು, ಶೇಖರ್, ಎಚ್ಟಿ ಜಗದೀಶ್, ಪೂರ್ಣಿಮಾ, ಕವಿತಾ, ಪುನೀತ್ ಕುಮಾರ್ ಮತ್ತಿತರರು ಹಾಜರಿದ್ದರು.
karnatakanews digital ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.